ರೈತರು ಪ್ರತಿಭಟನೆ ಮಾಡಿದ್ದಾರೆ ವಿರು ಬಂದ್ರೆ ಪಾಪ ವಿರೋಧ ಪಕ್ಷದ ನಾಯಕರು ಕಂದಾಯ ಸಚಿವರಾದಂತಹ ಸಂದರ್ಭದಲ್ಲಿ ಅವ್ರು ಡ್ರಾಪ್ ಮಾಡಿಬಿಟ್ಟಿದ್ರೆ ಇದೆಲ್ಲ ಸಮಸ್ಯೆ ಗೊತ್ತಿರಲಿಲ್ಲ ಅವತ್ತೇನ್ ಪಾಪ ಅವ್ರಿಗೆ ಗೊತ್ತಾಗಲಿಲ್ಲ ಅಂತ ಕಾಣಿಸ್ತದೆ ಅಥವಾ ನಮ್ಮ ಮಾಜಿ ಶಾಸಕರು ಹೋಗಿ ಅವ್ರ ಗಮನಕ್ಕೆ ತರಲಿಲ್ಲ ಅಂತ ಕಾಣಿಸ್ತದೆ ಬಿಜೆಪಿ ಸರ್ಕಾರ ಇದ್ದಾಗ ಡ್ರಾಪ್ ಮಾಡಿಬಿಟ್ಟಿದ್ರೆ ಅದು ಗಮನಕ್ಕೆ ಶುರುವಾಗಿದೆ ಕುಮಾರಸ್ವಾಮಿ ಕಾಲದಲ್ಲಿ ಎರಡನೇ ಸಾರಿ ಮುಖ್ಯಮಂತ್ರಿ ಆದರೂ ಕುಮಾರಸ್ವಾಮಿ ಅವ್ರು ಅವಾಗಾರು ಡ್ರಾಪ್ ಮಾಡ್ಬೋದಾಗಿತ್ತು ಮಾಡಲಿಲ್ಲ ಅಲ್ಲಿ ರೈತರುಗಳಲ್ಲಿ ವಿಭಿನ್ನವಾದಂತ ಅಭಿಪ್ರಾಯ ಇದೆ ಸುಮಾರು ಜನ ಅದನ್ನ ಮಾಡಬೇಕು ಮಾಡಿ ನಮ್ಗೆ ಏನಾದ್ರು ಒಂದು ತೀರ್ಮಾನ ಮಾಡ್ಬಿಡಿ ನಮ್ಗೆ ಇರೋಕಾಗಲ್ಲ ಇಲ್ಲಿ ಕುಮಾರಸ್ವಾಮಿ ಅವರು ಮಾಡಿದಂತಹ ಆ ಕೃತ್ಯದಿಂದ ಇವತ್ತು ನಾವೆಲ್ಲ ತೊಂದರೆಯನ್ನು ಅನುಭವಿಸ್ತಾ ಇದೀವಿ ನೋವು ಅನುಭವಿಸ್ತಾ ಇದೀವಿ ಅದ್ರಿಂದ ಏನಾದ್ರು ಅದಕ್ಕೊಂದು ಪರಿಹಾರ ಹುಡುಕಿ ಅಂತ ಹೇಳಿದರೆ ಸುಮಾರು ಒಂದು ಅರವತ್ತೆ ಪರ್ಸೆಂಟ್ ಜನ ನಮ್ಗೆ ಏನಾದ್ರು ಒಂದು ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡಿ ಅಂತ ಇನ್ನೊಂದಷ್ಟು ಜನ ಇಲ್ಲ ನಮ್ಗೆ ಭೂಮಿ ಬೇಕು ಅಂತಕ್ಕಂಥದ್ದು ಕೂಡ ವಾದ ನಡೀತಾ ಇದೆ ಅದಕ್ಕೆ ಸರ್ಕಾರ ನಾವೆಲ್ಲ ಸಾಧಕ ಬಾಧಕ ಎಷ್ಟು ಜನ ಅರ್ಜಿ ಕೊಟ್ಟವ್ರೆ ಅಬ್ಜೆಕ್ಷನ್ ಎಷ್ಟ ಕೊಟ್ಟಾರ ಅವೆಲ್ಲ ನೋಡ್ಕೊಂಡು ಒಂದ್ ತೀರ್ಮಾನ ರೈತರತ್ರ ಸುಮಾರು ಸರಿ ಚರ್ಚೆ ಮಾಡಿದ್ವಿ ಇನ್ನು ನಾವು ತೀರ್ಮಾನ ತಗೋಬೇಕಾದ್ರೆ ಡಿ ಸಿ ಅವ್ರ ಮುಖಾಂತರ ಕುಂಡಿಸಿ ನಾವು ಎಲ್ಲ ಸೇರ್ಕೊಂಡು ಹತ್ರ ಚರ್ಚೆ ಮಾಡ್ತೀವಿ ಅದ್ರಲ್ಲಿ ಕೆಲವರು ಭಿನ್ನಭಿಪ್ರಾಯಗಳಿದಾವೆ ಕೆಲವರು ಜಮೀನೇ ಬೇಕು ಅಂತಾರೆ ಕೆಲವರಿಗೆಲ್ಲ ಬೇಡ ನಮ್ಗೊಂದು ತೀರ್ಮಾನ ಮಾಡ್ಕೊಡಿ ನಮ್ಗೆ ಅಂತಾರೆ ಈ ರೀತಿ ಅಭಿಪ್ರಾಯ ಭಿನ್ನಾಭಿಪ್ರಾಯಗಳಿದಾವೆ ಬಹುಶಃ ಇದು ನಾವೇನು ಮಾಡಿರ್ತಕ್ಕಂಥದ್ದಲ್ಲ ನಮಗೆ ಜನಗಳು ಹೇಳಿದ್ದು ನಾವು ಚುನಾವಣೆಯಲ್ಲಿ ಗೆದ್ದಂಥ ಸಂದರ್ಭದಲ್ಲಿ ಏನಾದರೂ ಒಂದು ಇತ್ಯರ್ಥ ಆಗ್ಬೇಕು ಇನ್ನೇನಾಗಿದೆ ಇದು ತ್ರಿಶಂಕು ಸ್ವರ್ಗ ಆಗ್ಬಿಟ್ಟೈತೆ ಇದು ನಾವು ಬೇರೆ ರೀತಿಯಲ್ಲಿ ಅದನ್ನ ಈಗ ಅಲ್ಲಿ ಏನಾಗಿದೆ ಈಗ ಕುಮಾರಸ್ವಾಮಿ ಅವರವರು ರೆಡ್ ಝೋನ್ ಮಾಡಿದ್ರಿಂದ ಬೆಂಗಳೂರಿನವರು ಬಂದು ಇಲ್ಲಿ ಫಾರ್ಮ್ ಹೌಸ್ ಮಾಡ್ಕೊಳ್ಳೋಕೆ ಅನುಕೂಲ ಆಯಿತು ನಮ್ಮ ಜನ ಯಾರು ಮಾರ್ಕೊಡ್ಲಿಕ್ಕೆ ಆಗಲಿಲ್ಲ ಜಾಸ್ತಿ ಬೆಲೆಗೆ ನಮ್ಮ ಜನ ಮಾರ್ಕೊಡ್ಲಿಕ್ಕೆ ಆಗಲಿಲ್ಲ ಬೆಂಗಳೂರಿನವ್ರಿಗೆ ಕಡಿಮೆ ಬೆಲೆಗೆ ಮದುವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇದಂತ ಅಲ್ಲಿರ್ತಕ್ಕಂಥದ್ರಲ್ಲಿ ಸುಮಾರು ಫಾರ್ಟಿ ಪರ್ಸೆಂಟ್ ಎಲ್ಲ ಬೆಂಗಳೂರಿನವ್ರೇನೆ ಫಾರ್ಮ್ ಹೌಸ್ ಮಾಡ್ಕೊಂಡಿರ್ತಕ್ಕಂಥವ್ರತಕ್ಕಂಥವ್ರು ಅವ್ರಿಗೆ ಅನುಕೂಲ ಆಯ್ತಾವಿನ ರೈತರಿಗೆ ಅನುಕೂಲ ಆಗಿಲ್ಲ ಕುಮಾರಸ್ವಾಮಿ ಅವ್ರ ತೀರ್ಮಾನದಿಂದ ಈಗ ಅದಕ್ಕೊಂದು ಅಂತ್ಯ ಆಡ್ಬೇಕು ಅಂತ ಹೇಳಿ ಮಾಡಿ ಒಂದು ಇತಿಷ್ಟಿ ಆಡ್ಬೇಕು ಸಾಧಕ ಬಾಧಕ ಚರ್ಚೆ ಕುಮಾರಸ್ವಾಮಿ ಕಾಲದಲ್ಲಿ ಆಗಿದ್ದಂಥದ್ದನ್ನ ಕುಮಾರಸ್ವಾಮಿ ಅವರವ್ರ ಕಾಲದಲ್ಲಿ ಬೆಂಗಳೂರು ಸುತ್ತಮುತ್ತ ಐದು ಟೌನ್ಶಿಪ್ ಮಾಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಮಾಡಿದ್ರು ಅದರಲ್ಲಿ ಇವರು ಸದಾನಂದ ಕೊಟ್ಟಿದ್ದಂತ ಸಂದರ್ಭದಲ್ಲಿ ಬಿಡದಿಯನ್ನ ಉಳಿಸ್ಕೊಂಡು ಬಾಕಿ ಟೌನ್ಶಿಪ್ನೆಲ್ಲ ಕೈಬಿಟ್ರು ಅವತ್ತು ಬಿಡು ಬಿಡ್ಬೋದಾಗಿತ್ತಲ್ಲ ಇಲ್ಲಿ ಇಲ್ಲೊಂದು ಬೇರೆ ಒಂದು ಸಂಸ್ಥೆಗೆ ಹೊರ ಸಂಸ್ಥೆಗೆ ಗುತ್ತಿಗೆ ಕೊಟ್ಟು ಎಲ್ಲ ಆಗಲಿ ತಯಾರಿ ಆಗಿತ್ತು ಅವ್ರು ಆಗದೆ ಬಿಟ್ಟು ಹೋದ್ರು ಅಷ್ಟೇ ಅದು ಬಿಟ್ರೆ ಯಾರು ಏನು ಇದನ್ನ ಬಿಡಿಸ್ಬೇಕು ಅಂತ ಹೇಳಿ ಈಗಿರ್ತಕ್ಕಂಥ ಮಾಜಿ ಶಾಸಕರು ಏನು ಹೋರಾಟ ಮಾಡಲಿಲ್ಲ ಅವ್ರು ಐದು ವರ್ಷ ಇದ್ದಾಗ ಅವ್ರ ಮಾತು ಅಶ್ವತ್ಥನಾರಾಯಣ ಹತ್ರ ನಡೀತಿತ್ತಲ್ಲ ಅವಾಗ ಬಿಡಿಸಿದ್ರು ಕೇಳಕ್ಕೆ ಬರ್ತಿದ್ವಾ ಅದನ್ನ ಬಗ್ಗೆ ನಾವು ಅದನ್ನ ಇಟ್ಕೊಂಡು ನಾವು ರೈತರ ಮೇಲೆ ಏನು ನಾವು ಗದ ಪ್ರಹಾರ ಮಾಡೋದು ಬೇಡ ಅದ್ರ ಬಗ್ಗೆ ಸಾಧಕ ಬಾಧಕ ಚರ್ಚೆ ಮಾಡತ್ತಿವ ನಾವು ನಾವು ಸ್ಟೇಟ್ಮೆಂಟ್ ಬಗ್ಗೆ ನಾನು ಏನು ಹೇಳಲಿಕ್ಕೆ ತಯಾರಿಲ್ಲ ಅವ್ರ ಸ್ಟೇಟ್ಮೆಂಟ್ ನಾನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದಂಗೆ ಅವ್ರ ಸ್ಟೇಟ್ಮೆಂಟ್ ಏನು ಕೊಟ್ಟಿದ್ದಾರೆ ಅಂತ ಹೇಳಿ ನನಗೆ ಮಾಹಿತಿ ಇಲ್ಲ ಆದರೆ ರೈತರು ಇದೇನು ಸೈನಿಕರಿಗೆ ಅವಮಾನ ಆಗ್ತಕ್ಕಂಥ ರೀತಿಯಲ್ಲಿ ಯಾರು ಮಾಡಿದ್ರು ಕೂಡ ಅದು ತಪ್ಪೇನೆ ಅದು ಅದು ಯಾರು ಕೂಡ ಮಾಡಬಾರ್ದು ಇಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಸೈನಿಕರ ಬಗ್ಗೆ ಆಗಲಿ ದೇಶ ಪ್ರೇಮದ ಬಗ್ಗೆ ಅಲ್ಲ ಪುಟಾಟಿಕೆ ನಾಯಕತ್ವದ ಬಗ್ಗೆ ಚರ್ಚೆ ನಡೀತಾ ಇದೆ ಅಷ್ಟೇ